ಹಾಯ್ ಎಲ್ಲರಿಗೂ ನಮಸ್ಕಾರ. ನಮ್ ನೆಲಮಂಗಲದಲ್ಲಿ ಮರಿಯಕ್ಕಮ್ಮನವ್ರದ್ದು ಜಾತ್ರೆ ನಡೀತಾ ಇದೆ. 12ನೇ ತಾರೀಕಿಂದ 18ನೇ ತಾರೀಕುವರೆಗೂ ಜಾತ್ರೆ ನಡೀತಾ ಇರೋದು. ಇದು 15 ವರ್ಷ ಆಯ್ತು ಆಗ್ಲೇ ಜಾತ್ರೆ ನಡೆದು, ಈ ವರ್ಷ ನಡೀತಾ ಇದೆ. ದೇವಸ್ಥಾನ ರೆಡಿ ಆಗ್ಬೇಕಾಯ್ತು, ಅಂದ್ರೆ ದೇವಸ್ಥಾನನು ಗೋಪುರ ಎಲ್ಲ ರೆಡಿ ಆಗಿರ್ಲಿಲ್ಲ. 15 ವರ್ಷ ಆದ್ಮೇಲೆ ರೆಡಿ ಆಗಿದೆ. ಅದಕ್ಕೆ ಈ ವರ್ಷ ಗ್ರ್ಯಾಂಡ್ ಆಗಿ ಜಾತ್ರೆ ಮಾಡ್ತಾ ಇದಾರೆ. ದೀಪ ಅಲಂಕಾರ ಅಂತೆ, ಪ್ರತಿ ರೋಡ್ಗುನು ಈ ತರ ಲೈಟ್ ಎಲ್ಲ ಹಾಕೊಂಡು ಈ ತರ ಡೆಕೋರೇಷನ್ ಮಾಡಿದ್ದಾರೆ. ನಾನು ತೋರಿಸ್ತೀನಿ ನಿಮ್ಗೆ, ಈ ವ್ಲಾಗ್ ಹಂಗೆ ಕಂಟಿನ್ಯೂ ಆಗುತ್ತೆ. ಎಲ್ಲ ಇಲ್ಲಿ ಬೀದಿಗಳಿಗೆಲ್ಲ ಯಾವ ತರ ಲೈಟ್ ಹಾಕಿದ್ದಾರೆ ಅಂತ ನಾನು ಈ ವ್ಲಾಗ್ ಅಲ್ಲಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ.
ನೋಡಿ, ಈ ಥರನೇ ಎಲ್ಲ ಕಡೆನೂ ಲೈಟ್ ಹಾಕಿ ತುಂಬಾ ಚೆನ್ನಾಗಿ ಮಾಡಿದರು. ನಾನು ನಿಮ್ಗೆ ಹಂಗೆ ತೋರಿಸ್ಕೊಂಡು ಹೋಗ್ತೀನಿ.
ಎಷ್ಟು ಚೆನ್ನಾಗ್ ಮಾಡಿದಾರೆ ಗೊತ್ತಾ, ನೋಡಕ್ಕೆಲ್ಲ ತುಂಬಾನೇ ಚೆನ್ನಾಗ್ ಕಾಣಿಸ್ತಾ ಇದೆ. ನಮ್ ರೋಡನ್ನೇ ಫುಲ್ ಡೆಕೋರೇಷನ್ ಮಾಡ್ಬಿಟ್ಟಿದ್ದಾರೆ, ತುಂಬಾನೇ ಚೆನ್ನಾಗ್ ಮಾಡಿದ್ದಾರೆ. ದೇವಸ್ಥಾನಕ್ಕೂ ಅಷ್ಟೇ ಎಲ್ಲ ಲೈಟ್ ಎಲ್ಲ ಬಿಟ್ಟು ಜಿಗ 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 ಮಿನ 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 ಅಂತ ಇದೆ. ನೋಡಿ, ಇದೇ ರಾಜಗೋಪುರ, ಇದನ್ನು ಹೊಸದಾಗಿ ನಿರ್ಮಾಣ ಮಾಡಿರೋದು. ನಾನು ಇವಾಗ ಒಳಕ್ ಹೋಗ್ತೀನಿ. ಇನ್ನ ಎಲ್ಲ ರೆಡಿ ಮಾಡ್ತಾ ಇದಾರೆ, ಇವತ್ತಿಂದ ಸ್ಟಾರ್ಟ್. ನೋಡಿ, ದೇವಸ್ಥಾನಕ್ಕೆಲ್ಲ ಲೈಟ್ ಹಾಕ್ತಾ ಇದಾರೆ, ಎಲ್ಲಾನು ಈಗ ರೆಡಿ ಮಾಡ್ತಾ ಇದಾರೆ. ನೀವು ಹೋದ್ ವಿಡಿಯೋದಲ್ಲಿ ನೋಡಿದೀರಾ, ಅಮ್ಮನ್ ನಾನು ತೋರ್ಸಿದೀನಿ. ನೋಡಿ, ಕೊಂಡ ಎಲ್ಲ ಆರಿಸ್ತಾರಲ್ಲ, ಅದಕ್ಕೆಲ್ಲಾನು ಇದನ್ನು ರೆಡಿ ಮಾಡಿದ್ದಾರೆ. ನೋಡಿ, ದೇವಸ್ಥಾನ ಆಚೆಯಿಂದ ಯಾವ ತರ ಕಾಣಿಸ್ತಾ ಇದೆ ಅನ್ಬಿಟ್ಟು. ನಾನು ಒಳಕ್ ಹೋಗ್ತೀನಿ ಇವಾಗ. ಈ ದೇವಸ್ಥಾನಕ್ಕೆ 500 ವರ್ಷ ಇತಿಹಾಸ ಇದೆ ದೇವಸ್ಥಾನಕ್ಕೆ. ಈಗ
ನಿಮ್ಗೆ ಇವಾಗ ದೇವ್ರು ಕಾಣಿಸ್ತಾ ಇದೆಯಾ ಅಮ್ಮನವರು. ಇವಾಗ ನಾನು ತೀರ್ಥನ ಮಂಗಳಾರತಿ ತೊಗೊಂಡೆ. ನಾಳೆಯಿಂದ ಏನೇನು ನಡೆಯುತ್ತೆ ಅಂತ ಇಲ್ಲಿ ಐನವ್ರು ತಿಳಿಸ್ಕೊಡ್ತಾರೆ. ನೆಲಮಂಗ್ಲಕ್ಕೇನೆ ಅಮ್ಮ ಇದು ಗ್ರಾಮ ದೇವತೆ ಬಂದು.
ನೆಲಮಂಗಲ ಗ್ರಾಮ ದೇವತೆ. ನಾಳೆ ಶನಿವಾರ ಇಪ್ಪೆ ಆಂಜನೇಯ ಸ್ವಾಮಿಗೆ ಬೆಲ್ಲದಾರತಿ ಮಾಡ್ತಾರೆ ಇದೆ. ಭಾನುವಾರ ಉಪಹಾರ ಮತ್ತು ಘಟೆ ಇದೆ. ಸೋಮವಾರ ಸಂಜೆ ಆರತಿಗಳು ಬರ್ತವೆ, ಕೊಂಡ ಹಾಕ್ತಿವಿ ಇಲ್ಲಿ. ಇದು ಅದ್ದೂರಿಯಾಗಿ ಜಾತ್ರೆ ನಡೀತದೆ. ಇಲ್ಲಿ ನಾವು ಯುವಕರು, ಮುಖಂಡರುಗಳು ಮತ್ತು ಅಧ್ಯಕ್ಷರುಗಳು ಇವರೆಲ್ಲ ಸೇರ್ಕೊಂಡು ಬಾರಿ ಅದ್ದೂರಿಯಾಗಿ ಅಲಂಕಾರ ಮಾಡಿ ಗ್ರಾಮಸ್ಥರ ನೆರವಿಂದ ಎಲ್ಲಾರನ್ನು ಧನ ಸಹಾಯ ಮಾಡಿ, ಧಾನ್ಯ ಸಹಾಯ ಮಾಡಿ ಅನ್ನದಾನವನ್ನು ಏರ್ಪಡಿಸಲಾಗಿದೆ. ನಾಳೆ ಶನಿವಾರ ಮಧ್ಯಾಹ್ನ 1 ಗಂಟೆಯಿಂದ ಭಾನುವಾರ ಮಧ್ಯರಾತ್ರಿ 1 ಗಂಟೆ ತನಕ ಅನ್ನದಾನ ಇದೆ. ಅಲ್ಲಿ ರವಿಯವರು ಅಂತಿದ್ದಾರೆ, ಸತ್ಯವರು ಇದ್ದಾರೆ, ಸತೀಶ್ ಅಂತ ಇದ್ದಾರೆ. ಇವರೆಲ್ಲ ನೇತೃತ್ವದಲ್ಲಿ ಈ ಕೆಲಸ, ಈ ದೇವರ ಕಾರ್ಯ ನಡ್ಕೊಂಬರ್ತಾ ಇದೆ.
ದರ್ಶನ ಎಲ್ಲ ಆಯಿತು. ನಾನು ದೇವಸ್ಥಾನದಿಂದ ಆಚೆ ಬಂದೆ. ಇವಾಗ ದೇವಸ್ಥಾನದ ಒಬ್ಬರು ಮುಖಂಡರು ಅವರು ಮಾತಾಡ್ತಾರೆ, ಏನೇನು ನಡೆಯುತ್ತೆ ನಾಳೆಯಿಂದ ಅಂತ ಅವರು ತಿಳಿಸ್ಕೊಡ್ತಾರೆ. ನಾನೀಗ ಅವ್ರನ್ನೂ ಮಾತಾಡ್ಸ್ಕೊಡ್ತೀನಿ. ಅವ್ರನ್ನೂ ನಿಮ್ಗೆ ಇವಾಗ ನಾನು ಪರಿಚಯ ಮಾಡಿಕೊಡ್ತೀನಿ.
ದೇವಸ್ಥಾನ ಪುರಾತನ ಕಾಲದ್ದು, ನೆಲಮಂಗಲಕ್ಕೆ ಗ್ರಾಮ ದೇವತೆ ಅಮ್ಮ. ಆದ್ರಿಂದ ಹಳೇದಾಗ್ಬಿಟ್ಟಿತ್ತು, ಕಿತ್ತಾಕ್ಬಿಟ್ಟು ಇಲ್ಲಿ ವರ್ಷ ಆಯ್ತು ಉದ್ಘಾಟನೆ ಆಗಿ ದೇವಸ್ಥಾನ ರೆಡಿ ಮಾಡಿ. ವರ್ಷ ಆದ್ರಿಂದ ಈ ಸತಿ ಫಸ್ಟ್ನೇ ಸರಿ ಜಾತ್ರೆ ಮಾಡ್ತಾ ಇದ್ದೀವಿ ಮರಿಯಕ್ಕ ತಾಯಿಗೆ. ಈ ನಾಳೆಯಿಂದ ಆಂಜನೇಯನಿಗೆ ಬೆಲ್ದಾರ್ತಿ, ಆಮೇಲೆ ನಾಳೆ ಬೆಲ್ದಾರ್ತಿ, ಭಾನುವಾರ ಉಪಹಾರ ಅಮ್ಮನವ್ರಿಗೆ.
ಆಮೇಲೆ ಸೋಮವಾರ ಆರತಿ, ಮರಿಯಕ್ಕ ತಾಯಿಗೆ ಸೋಮವಾರ ಆರತಿ ನೈಟು. ಆಮೇಲೆ ಕೊಂಡ ಎಲ್ಲ ಇರ್ತದೆ. ಆಮೇಲೆ ಶನಿವಾರ ಮಧ್ಯಾಹ್ನ ಊಟ ಶುರುವಾದ್ರೆ ಶನಿವಾರ ಮತ್ತೆ ಭಾನುವಾರ ಎರಡು ದಿವಸದ ಊಟದ ವ್ಯವಸ್ಥೆ ಇರ್ತದೆ. ಅದಕ್ಕೆ ನಾವು ಕೇಳ್ಕೊಳ್ಳೋದ್ರಿಂದ ನೆಲಮಂಗಲ ಸಮಸ್ತ ಭಕ್ತಾದಿಗಳು ಆಗಮಿಸಿ ಈ ತಾಯಿಗೆ ಆಗಮಿಸಿ ಆ ತಾಯಿ ಪ್ರಸಾದ ಸ್ವೀಕರಿಸಿ ಎಲ್ಲರೂ ಆ ತಾಯಿ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ತಾ ಇದ್ದೀನಿ. ಇಡೀ ನೆಲಮಂಗಲ ಗ್ರಾಮ ದೇವತೆ ಇದು. ಆದ್ರಿಂದ ಮರಿಯಕ್ಕ ತಾಯಿ ಎಲ್ಲರೂ ಬಂದು ಆ ತಾಯಿ ಕೃಪೆಗೆ ಪಾತ್ರರಾಗಿ ಆ ಪ್ರಸಾದವನ್ನು ಸ್ವೀಕರಿಸಬೇಕು ಅಂತಲ್ಲಿ ತಮ್ಮಲ್ಲಿ ನಾವು ವಿನಂತಿ ಮಾಡ್ಕೊಂತ ಇದ್ದೀವಿ.
ಅಂಕಲ್ ತುಂಬಾ ದೇವಸ್ಥಾನದ ಮಾಹಿತಿ ತಿಳಿಸ್ಕೊಟ್ರು ಚೆನ್ನಾಗಿ. ಯಾರು ಈ ವಿಡಿಯೋ ನೋಡ್ತಾ ಇದ್ದಾರೆ ನಿಮ್ಮ ಫ್ರೆಂಡ್ ಸರ್ಕಲ್ಗೆಲ್ಲ ಹೇಳಿ ನಾಳೆ ಬಂದು ದೇವ್ರ ದರ್ಶನ ಮಾಡಿಕೊಂಡು ಅನ್ನಪ್ರಸಾದ ಕಾರ್ಯಕ್ರಮ ಇದೆ, ಭಕ್ತಾದಿಗಳು ಬಂದು ನೆಲಮಂಗಲ ಜನತೆ ಇದನ್ನು ನೆರವೇರಿಸ್ಕೊಡ್ಬೇಕು ಅಂತಲೇ ಕೇಳ್ಕೊತಾ ಇದ್ದೀನಿ. ಯಾಕಂದರೆ ತುಂಬ ವರ್ಷ ಆದಮೇಲೆ ಎಲ್ಲ ಜಾತ್ರೆ ನಡೀತಾ ಇರೋದು, ಅದಕ್ಕೋಸ್ಕರನೇ ಎಲ್ಲರಿಗೂ ನೀವು ತಿಳಿಸ್ರಿ ಅಂತ ಇದ್ದೀನಿ. ದೇವಸ್ಥಾನ ಇದು ರೆಡಿ ಆಗಲಿ ಒಂದು ವರ್ಷ ಆತಾ ಬಂತು ದೇವಸ್ಥಾನ ರೆಡಿಯಾಗಿರೋದು. ಅದಕ್ಕೆ ಈ ವರ್ಷ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾಯಿದ್ದಾರೆ. ತುಂಬ ವರ್ಷನೇ ಆಗೋಯಿತು ಜಾತ್ರೆ ನಿಂತೋಗಿ, ಈ ವರ್ಷ ನಡ್ಸ್ಕೊಡ್ತಾ ಇದ್ದಾರೆ. ದೇವಸ್ಥಾನಕ್ಕೂ ಅಷ್ಟೇ ಆಗಲೇ ಲೈಟ್ ಅದೆಲ್ಲ ಅಲಂಕಾರ ಮಾಡ್ತಾಯಿದ್ದಾರೆ, ಎಲ್ಲ ಕ್ಲೀನ್ ಮಾಡಿ ಎಲ್ಲ ಸ್ವಚ್ಛಗೊಳಿಸ್ತಾರೆ. ದೇವಸ್ಥಾನ ಅಷ್ಟೇ ವಿಶ್ರಾಮಕ್ಕೆ ದೊಡ್ಡದಾಗಿ ಕಟ್ಟಿದ್ದಾರೆ. ಇಲ್ಲಿ ಎಲ್ಲ ಹುಡುಗರು ಚಿಕ್ಕ ಹುಡುಗರು ಹೆಲ್ಪ್ ಮಾಡ್ತಾಯಿದ್ರು, ಅವ್ರನ್ನೂ ನಾನು ಇವಾಗ ಮಾತಾಡಿಸ್ತೀನಿ. ಇವಾಗ
ಹುಡುಗರೆಲ್ಲ ದೇವಸ್ಥಾನದ ಹತ್ರ ಎಲ್ಲ ಕ್ಲೀನ್ ಮಾಡೋರ್ಗೆಲ್ಲ ಹೆಲ್ಪ್ ಮಾಡ್ಕೊಂಡು ನಿಂತಿದ್ದಾರೆ. ಅವ್ರನ್ನು ನಾನು ಇಲ್ಲಿ ವಿಡಿಯೋ ಮಾಡ್ಕೊಂತ ಇದೀನಿ. ಎಲ್ಲ ಹಾಯ್ ಮಾಡ್ರ. ನನ್ನ ಚಾನಲ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಬೇಕು. Thanks.
ಹುಡುಗರನ್ನೆಲ್ಲ ಮಾತಾಡ್ಸ್ಕೊಂಡು ಇವಾಗ ನಾನು ಹೊರಟಿದ್ದೀನಿ. ಹುಡುಗರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊತೀನಿ ಆಂಟಿ ಅಂತ ಎಲ್ಲರೂ ಕೇಳ್ತಾಯಿದ್ರು. ಆಯಿತು ಅಂದ್ಬಿಟ್ಟು ಅವ್ರಿಗೂ thanks ಹೇಳ್ತೀನಿ. ಇವಾಗ ನಾನು ಇಪ್ಪೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಯಾವ ಕಡೆಯಿಂದ ಬರಬೇಕು ಅಂದರೆ ದೊಡ್ಡಬಳ್ಳಾಪುರ ರೋಡ್ ಕಡೆಯಿಂದ ಏನಾದ್ರು ಬಂದು ನೆಲಮಂಗ್ಲಕ್ಕೆ ಬರೋರು ಹುಣಸೆಮರ ಪೇಟೆ ಬೀದಿಯೊಳಗೆ ಬಂದರೆ ಸಿಗುತ್ತೆ. ಬೆಂಗಳೂರು ಕಡೆಯಿಂದ ಬರೋರು TV stop ಇಳಿದ್ಬಿಟ್ರೆ ಒಂದೇ ರೋಡು ಪೇಟೆ ಬೀದಿಲೇ ದೇವಸ್ಥಾನ ಸಿಗೋದು. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ನೆಲಮಂಗ್ಲ ಕೆರೆ ಏರಿ ಮೇಲೇ ಸಿಗೋದು. ಕೆರೆಗೆ ಹೋಗ್ತಾ ಇದ್ದಂಗೆ ರೈಟ್ ಸೈಡ್ಗೆ ಆಂಜನೇಯ ಸ್ವಾಮಿ ಸಿಗುತ್ತೆ. ನೋಡಿ, ಇದೇನೆ ದೇವಸ್ಥಾನ. ಇದು ಆಚೆಯಿಂದನೇ ಆಂಜನೇಯ ಸ್ವಾಮಿದು ದೊಡ್ಡದು ಒಂದು ಸ್ಟ್ಯಾಚು ಕಟ್ಸಿದ್ದಾರೆ. ತುಂಬ ಹೈಟ್ ಇರೋ ಕಾರಣ ವಿಡಿಯೋ ಈ ಥರನೇ ಮಾಡ್ಕೊಳ್ಳೋಕ್ಕಾಗಿದ್ದು. ಇವಾಗ ನೋಡಿ ನಾನು ದೇವಸ್ಥಾನದೊಳಗೆ ಹೋಗ್ತಾ ಇದ್ದೀನಿ. ದೇವಸ್ಥಾನಕ್ಕೂ ಅಲಂಕಾರ ಮಾಡ್ತಾಯಿದ್ರು, ಒಳಗೆಲ್ಲ ಹೂವಿನ ಅಲಂಕಾರ. ಆದ್ದರಿಂದ ಬಾಗ್ಲಾಕಿತ್ತು, ಒಳಗಡೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ನಾಳೆ ಬೆಲ್ದಾರ್ತಿದೆ ಆಂಜನೇಯ ಸ್ವಾಮಿಗೆ, ಅದಕ್ಕೇ ದೇವಸ್ಥಾನದ ಒಳಗಡೆ ಅಂದರೆ ಆಂಜನೇಯ ಸ್ವಾಮಿ ಎದುರಿಗೇ ರಾಮರದು ದೇವ್ರದ್ದು ಈ ಥರ ಸ್ಟ್ಯಾಚು ಇದೆ. ಒಳಗಡೆಯಿಂದ ರಾಮ ಇದೆ, ಆಚೆಯಿಂದ ಆಂಜನೇಯ ಸ್ವಾಮಿ ಎರಡು ದೇವ್ರು ಈ ಥರ ಸ್ಟ್ಯಾಚು ಮಾಡಿದರೆ ತುಂಬಾ ಚೆನ್ನಾಗಿತ್ತು ಇದು ನೋಡೋದಕ್ಕೆ. ಈ ದೇವಸ್ಥಾನಕ್ಕೂ ಅಷ್ಟೇ 500 ವರ್ಷ ಇನ್ನೂ ಜಾಸ್ತಿನೇ ಇತಿಹಾಸ ಇದೆಯಂತೆ. ಇನ್ನೂ ಅಲಂಕಾರ ಎಲ್ಲ ಮಾಡ್ತಾಯಿದ್ರು. ನಾನು ನಾಳೆ ಹೋಗ್ತೀನಲ್ಲ, ಅವಾಗ ಈ ವಿಡಿಯೋನ ಹಂಗೆ ಕಂಟಿನ್ಯೂ ಮಾಡ್ತೀನಿ. ಇದು ನೋಡಿ ಇವಾಗ ನಾನು ಅಂದಾನ ನಡೀತಲ್ಲ ಅಲ್ಲಿಗೆ ಹೋಗ್ತಾ ಇದ್ದೀನಿ. ನೋಡಿ ಎಲ್ಲ ರೋಡ್ಗೂ ಈ ಥರ ಲೈಟ್ಗಳು ಹಾಕಿದ್ರು, ತುಂಬಾ ಚೆನ್ನಾಗಿ ಮಾಡಿದರು. ಎಲ್ಲ ಕಡೆನೂ ಅಷ್ಟೇ, ಎಲ್ಲಿಂದ ಅಂದರೆ ಕಾಲೋನಿ ಸ್ಟಾಪಿಂದ ಹಿಡಿದು ನೆಲಮಂಗ್ಲ ಆ ಸರ್ಕಲಿಂದ ಹಿಡಿದು ಪೂರ್ತಿ ಎಲ್ಲ ಕಡೆನೂ ಡೆಕೋರೇಷನ್ ಲೈಟಿಂದ ತುಂಬಾ ಚೆನ್ನಾಗಿ ಮಾಡಿದರು. ಅಂದಾನ ಎಲ್ಲಿ ನಡೀತಪ್ಪ ಅಂದರೆ ಗೌರ್ಮೆಂಟ್ ಸ್ಕೂಲ್ ಬರುತ್ತಲ್ಲ ಪೇಟೆ ಬೀದಿಲಿ, ಆಪೋಸಿಟನೇ ಗ್ರೌಂಡ್ ಇದೆಯಲ್ಲ ಅಲ್ಲಿ. ಯಾಕಂದರೆ ಮರಿಯಕ್ಕನ ದೇವಸ್ಥಾನ ಓಪನ್ ಆದಾಗೂ ಅಲ್ಲೇ ಅಂದಾನ ಮಾಡಿದ್ದು, ಅದೇ ಜಾಗದಲ್ಲೇ ನಡೀತಾ ಇದೆ. ನೋಡಿ ಅಲ್ಲಲ್ಲಿ ಥರ ದೇವ್ರದ್ದು ಲೈಟಿನ ಸೆಟ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದರು.
ಒಂದು 1000 ಜನ ಕುತ್ಕೊಂಡು ಊಟ ಮಾಡ್ಬೋದಾಯಿತು, ಅಷ್ಟು ದೊಡ್ಡದಾಗಿ ಪೆಂಡಲ್ ಹಾಕಿದ್ದಾರೆ. ಆಗಲೇ ವಾಟ್ರ್ ಬಾಟ್ಲೆಲ್ಲ ಬಂದು ಚೇರೆಲ್ಲ ಟೇಬಲ್ ಎಲ್ಲ ರೆಡಿ ಮಾಡ್ತಾಯಿದ್ರು. ಭಟ್ರುಗಳು ಆಗಲೇ ಬಂದಿದ್ದಾರೆ. ಬೆಳಗ್ಗೆ ಆಗಲೇ ಟಿಫನ್ಗೆಲ್ಲನೂ ಏನೇನು ಬೇಕೋ ರೆಡಿ ಮಾಡ್ಕೊತಾಯಿದ್ರು. ನಾಳೆ ಮಧ್ಯಾಹ್ನದಿಂದ ಊಟ ಸ್ಟಾರ್ಟ್ ಆಗೋದು. ಅಂದರೆ ನಾನು ಶುಕ್ರವಾರ ನೈಟೇ ವಿಡಿಯೋ ಮಾಡಿದ್ದೀನಿ. ನೀವು ಇದು ಶನಿವಾರ ನೀವು ನೋಡ್ತಾ ಇದ್ದೀರಾ ಅಂದರೆ ಶನಿವಾರ ಮಧ್ಯಾಹ್ನದಿಂದನೇ ಊಟ ನಡೆಯುತ್ತೆ. ದಯವಿಟ್ಟು ನೆಲಮಂಗಲದ ಜನತೆ ಭಕ್ತಾದಿಗಳು ಆದಷ್ಟು ಹೋಗಿ ಅನ್ನದಾನನ ಪ್ರಸಾದನ ತಿಂದು ದೇವಸ್ಥಾನಕ್ಕೆ ಏನಾದರೂ ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಎಲ್ಲನೂ ಆಗಲೇ ರೆಡಿ ಮಾಡ್ಕೊತಾ ಇದ್ರು. ಯಾರು ನಾಳೆ ಮಿಸ್ ಮಾಡ್ಕೊಬೇಡಿ ಅಂತ ಇದ್ದೀನಿ. ನಾಳೆನೂ ಇದೆ, ಭಾನುವಾರ ರಾತ್ರಿವರೆಗೂ ನಡೀತೆ, 2 ದಿವಸನೂ ಅನ್ನದಾನ ಇದೆ.
ಇದ್ದೀನಿ. ಸೋಮವಾರದಿಂದ ಆರತಿಗಳು ಸ್ಟಾರ್ಟ್ ಆಗುತ್ತೆ. ಮಂಗಳವಾರ ಬೆಳಗ್ಗೆ ಕೊಂಡ ಹಾರಿಸ್ತಾರಂತೆ. ನಾನು ಅದನ್ನು ಇದು ವ್ಲಾಗಲ್ಲಿ ನಾನು ಕಂಟಿನ್ಯೂ ಮಾಡ್ತೀನಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ. ಬಾಯ್ ಎಲ್ಲರಿಗೂ.